Hi friends, welcome back to Vprathu Story point. ಸ್ನೇಹಿತರೆ, ನೀವಿವಾಗ ನೋಡ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನು ಕಥಾ ಸರಣಿಯ 12ನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಈ ಸಮಯದಲ್ಲಿ ಅವರಿಬ್ಬರೂ ಭೇಟಿಯಾಗುವುದು ಸಾಧ್ಯವೇ ಇಲ್ಲ ಎಂದು ತಿಳಿದಿತ್ತು ಇಬ್ಬರಿಗೂ. ಆದರೆ ಒಬ್ಬರಿಗೊಬ್ಬರು ಇರುವುದರಿಂದ ಬರುವ ಶಾಂತಿಯನ್ನು ಕಳೆದುಕೊಳ್ಳಲು ಅವರಿಬ್ಬರೂ ಬಯಸಲಿಲ್ಲ. ಆದ್ದರಿಂದ ಮುಖದಲ್ಲಿ ನಗು ತಂದುಕೊಂಡು ಶೀತಲ್ ಅರಳಿ ಮರದ ಬಳಿ ದೀಪ ಹಚ್ಚಲು ಶುರು ಮಾಡಿದಳು. ಅಶ್ವಿನ್ ಕೂಡ ತನ್ನ ಬೂಟುಗಳನ್ನು ಕಳಚಿಟ್ಟು ದೇವಸ್ಥಾನದ ಒಳಗೆ ನಡೆದನು. ದೇವಾಲಯದಲ್ಲಿ ತುಂಬಾ ಸದ್ದುಗದ್ದಲ, ಗಾಳಿ ಜೋರಾಗಿ ಬೀಸುತ್ತಿತ್ತು. ಶೀತಲ್ ತಾನು ಹಚ್ಚಿದ ದೀಪಗಳನ್ನು ಗಾಳಿಯಿಂದ ರಕ್ಷಿಸಲು ತನ್ನ ಎರಡೂ ಕೈಗಳಿಂದ ಮುಚ್ಚಿದಾಗ ಅಶ್ವಿನ್ನ ಕೈಗಳು ಅವಳ ಕೈಗಳಿಗೆ ಬೆಂಬಲವಾಗಿ ಮುಂದೆ ಬಂದವು. ಅವನ ಅಂಗೈಗಳು ಶೀತಲ್ನ ಅಂಗೈಗಳನ್ನು ಮುಟ್ಟಿದ ರೀತಿ ತನ್ನ ಹತ್ತಿರ ಅಶ್ವಿನ್ನ ಉಪಸ್ಥಿತಿಯನ್ನು ಅನುಭವಿಸಿದ ಶೀತಲಾಳ ಹೃದಯವು ಸಂತೋಷದಿಂದ ತುಂಬಿ ಹೋಗಿತ್ತು. ಅವಳ ಕಣ್ಣುಗಳು ಅಶ್ವಿನ್ನ ಮುಖದ ಕಡೆಗೆ ನೋಡಿದವು. ಅಶ್ವಿನ್ನ ಸಂಪೂರ್ಣ ಗಮನ ಆ ದೀಪದ ಮೇಲಿತ್ತು. ಆದರೆ ಅವನೂ ಕೂಡ ಭಾವನೆಗಳಲ್ಲಿ ಸಿಲುಕಿಕೊಂಡಿದ್ದನು. ಅವನ ಕೈಗಳು ಶೀತಲಾಳ ಕೈಗಳನ್ನು ತಮ್ಮೊಳಗೆ ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗ ಶೀತಲ್ ತಕ್ಷಣ ದೀಪವನ್ನು ಸ್ವಲ್ಪ ಮುಂದಕ್ಕೆ ಗಾಳಿಗೆ ಮರೆಯಾಗಿ ತಳ್ಳಿದಳು. ಆಗ ದೀಪ ನೇರವಾಗಿ ಉರಿಯಲು ಶುರು ಮಾಡಿದಾಗ ಅಶ್ವಿನ್ ತನ್ನ ಕೈಗಳನ್ನು ಹಿಂದಕ್ಕೆ ತೆಗೆದುಕೊಂಡನು. ಶೀತಲ್ ಎದ್ದು ದೇವಾಲಯದ ಒಳಗೆ ನಡೆದಳು. ಏನು ನಡೆಯುತ್ತಿದೆ ಎಂಬುದರ ಬಗ್ಗೆ ಯಾವುದೇ ಸಂದೇಹ ಅಥವಾ ಪ್ರಶ್ನೆ ಇರಲಿಲ್ಲ ಅವಳಲ್ಲಿ. ಶೀತಲ್ ದೇವರ ಮುಂದೆ ಕೈಗಳನ್ನು ಮುಗಿದು ನಿಂತಳು. ಅವಳು ಹಿಂದಿರುಗಿದ ತಕ್ಷಣ ಅಶ್ವಿನ್ ಕಣ್ಣುಗಳನ್ನು ಮುಚ್ಚಿ ಕೈಗಳನ್ನು ಮುಗಿದು ನಿಂತಿರುವುದನ್ನು ನೋಡಿ ಅವಳ ಕಣ್ಣುಗಳು ಮತ್ತೆ ತುಂಬಲು ಪ್ರಾರಂಭಿಸಿದವು. ಅಶ್ವಿನ್ ಮುಖದಲ್ಲಿ ಯಾವಾಗಲೂ ಇರುವಂತೆಯೇ ಹೊಳಪಿತ್ತು. ಆದರೆ ಆಕರ್ಷಣೆಯ ಕೇಂದ್ರ ಬಿಂದು ಅವನ ಹಣೆಯ ಮೇಲಿನ 2 ಇಂಚಿನ ಕೇಸರಿಯ ತಿಲಕ. ಅದು ಮೇಲಿನ ಕೂದಲಿನಿಂದ ಸ್ವಲ್ಪ ಬದಲಾಗಿತ್ತು. ಮತ್ತೊಮ್ಮೆ ಶೀತಲ್ ಅಶ್ವಿನ್ನನ್ನು ನೋಡುವುದನ್ನು ತಡೆಯಲು ಅವಳಿಂದ ಸಾಧ್ಯವಾಗಲಿಲ್ಲ. ಆದರೆ ಮರುಕ್ಷಣವೇ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ತಮ್ಮಿಬ್ಬರ ಸಂಬಂಧದ ಬಗ್ಗೆ ಏನನ್ನೋ ಕೇಳುತ್ತಿರುವಂತೆ ಅವಳು ದೇವರ ಕಡೆಗೆ ನೋಡಿದಳು. ಆದರೆ ಉತ್ತರ ಸಿಗದಿದ್ದಾಗ ಅವಳು ತನ್ನ ಲೆಹಂಗಾವನ್ನು ಕೈಯಲ್ಲಿ ಎತ್ತಿ ಹಿಡಿದುಕೊಂಡು ಹೊರ ನಡೆದು ಬಿಟ್ಟಳು.
ಅಶ್ವಿನ್ನ ಸಾಮೀಪ್ಯವು ಶೀತಲಾಳನ್ನು ನಿರಂತರವಾಗಿ ನಡುಗಿಸುತ್ತಿತ್ತು. ಅವನ ಸ್ಪರ್ಶ ಅವಳನ್ನು ಸ್ವಾರ್ಥಿಯಾಗುವಂತೆ ಒತ್ತಾಯಿಸುತ್ತಿತ್ತು. ಅವಳ ಹೃದಯ ಅವನನ್ನು ಅಪ್ಪಿಕೊಂಡು ತಾನು ಇಲ್ಲಿಯವರೆಗೆ ನಿಗ್ರಹಿಸುತ್ತಿದ್ದ ಎಲ್ಲ ಭಾವನೆಗಳನ್ನು ಅವನಿಗೆ ಹೇಳಲು ಬಯಸುತ್ತಿತ್ತು. ಆದರೆ ಆಗ ಈ ಸಮಾಜ ಶೀತಲಾಳನ್ನು ಸ್ವೀಕರಿಸುತ್ತದೆಯೇ? ಅವರ ಸಂಬಂಧವನ್ನು ಒಪ್ಪಿಕೊಳ್ಳುತ್ತದೆಯೇ? ಶೀತಲಾಳಿಂದಾಗಿ ಅಶ್ವಿನ್ ಏನೆಲ್ಲ ಎದುರಿಸಬೇಕಾಗುತ್ತದೆ ಎಂದು ಯಾರಿಗೆ ತಿಳಿದಿದೆ? ಒಂದು ಹಂತದಲ್ಲಿ ಅಶ್ವಿನ್ ಅವಳ ಕೈ ಹಿಡಿಯಬಹುದು. ಆದರೆ ಅವನ ಸ್ವಂತ ಕುಟುಂಬವೇ ಅವನ ಮೇಲೆ ಒತ್ತಾಯ ಹೇರಲು ಶುರು ಮಾಡಿದಾಗ ಅವನ ತಾಯಿ ಅತ್ತು ಕರೆದು ಮಾಡಿ ಮಗನನ್ನು ಬದಲಾಯಿಸಬಹುದು, ಅಥವಾ ಅವನನ್ನು ಜಾತಿಯಿಂದ ಬಹಿಷ್ಕರಿಸಬಹುದು, ಅಥವಾ ಇನ್ನಾವುದೋ ರೀತಿಯಲ್ಲಿ. ಅಶ್ವಿನ್ ತಾನೇ ಎಷ್ಟು ಸಹಿಸಿಕೊಳ್ಳುತ್ತಾನೆ? ಅವನಿಂದಾಗಿ ಅವನ ಕುಟುಂಬವು ಏನನ್ನು ಅನುಭವಿಸಬೇಕಾಗುತ್ತದೆ? ಅವನು ತನ್ನನ್ನು ಕ್ಷಮಿಸಲು ಸಾಧ್ಯವಾಗುತ್ತದೆಯೇ? ಇಲ್ಲ, ಇದೆಲ್ಲ ಸರಿಯಿಲ್ಲ. ಶೀತಲ್ ಸ್ವಾರ್ಥಿಯಾಗಿರಬಹುದು, ಆದರೆ ಅಶ್ವಿನ್ಗೆ ಹಾಗಿರಲು ಸಾಧ್ಯವಿಲ್ಲ. ಅವನು ಎಂದಿಗೂ ಯಾರ ಭಾವನೆಗಳನ್ನು ನೋಯಿಸಲು ಬಯಸುವುದಿಲ್ಲ, ಅದು ಭಾವನಾ ಆಗಿದ್ದರೂ ಸಹ. ತನ್ನದೇ ಆದ ಆಂತರಿಕ ಸಂಘರ್ಷದಲ್ಲಿ ಸಿಲುಕಿಕೊಂಡ ಶೀತಲ್ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವಳು ದೇವಸ್ಥಾನದಿಂದ ಹೊರಬಂದು ಅಲ್ಲೇ ಇದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತಳು. ಅವಳು ದೀರ್ಘವಾಗಿ ಉಸಿರು ತೆಗೆದುಕೊಳ್ಳುತ್ತಿದ್ದಾಗಲೇ ಅಶ್ವಿನ್ ಬಂದು ಅವಳ ಪಕ್ಕದಲ್ಲಿ ಕುಳಿತು ತನ್ನ ಬೂಟುಗಳನ್ನು ಎತ್ತಿಕೊಂಡನು. ಮತ್ತೊಮ್ಮೆ ಶೀತಲಾಳ ನೋಟ ಅವನ ಮುಖದ ಮೇಲೆ ಬಿತ್ತು. ಅಶ್ವಿನ್ ಮುಖವನ್ನು ನೋಡಿದಾಗ ಅವನು ತನ್ನ ಮನಸ್ಸಿನಲ್ಲಿ ಸಾವಿರ ಭಾವನೆಗಳನ್ನು ಹೊತ್ತಿದ್ದಾನೆಂದು ಹೇಳಬಹುದು. ಅವನಿಗೆ ಪದಗಳ ಬೆಂಬಲ ಸಿಗಲಿಲ್ಲ. ನೀನು ನನ್ನನ್ನು ಭೇಟಿಯಾಗೋಕೆ ಕೇಳಿದಾಗ ನನಗೆ ಬೇಡ ಅಂತ ಅನ್ನೋಕೆ ಮನಸ್ಸೇ ಆಗಲಿಲ್ಲ ಎಂದು ಶೀತಲ್ ದೂರ ನೋಡಿದಳು. ಶೂ ಧರಿಸುತ್ತಿದ್ದ ಅಶ್ವಿನ ಕೈಗಳು ಒಮ್ಮೆಲೆ ಅಲ್ಲೇ ನಿಂತವು. ನಾನಿಲ್ಲಿಗೆ ಬಂದಿದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ಬಹುಶಃ ನಾನು ಬರ್ದಿದ್ರೆ ನಿಮ್ಮ ಕುಟುಂಬದ ಬಗ್ಗೆ ನನ್ನ ಮನಸ್ಸಲ್ಲಿ ಬೇರೆಯದೇ ಆಲೋಚನೆಗಳಿತ್ತು. ಮೇ ಬಿ ಅದೇ ನಿಜವಾಗಿ ಉಳಿದು ಬಿಡ್ತಿತ್ತೇನೋ ಎಂದನು. ಶೀತಲ್, ಹೌದು, ಎಲ್ಲವೂ ನೀನು ಕಂಡಂತೆ ಇದೆ ಎಂದವಳು ಅಶ್ವಿನ್ನನ್ನು ನೋಡುತ್ತಾ, ನೀವು ನನ್ನ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಾ ಎಂದಳು. ಅಶ್ವಿನ್ ಏನನ್ನು ಪ್ರತಿಕ್ರಿಯಿಸದಿದ್ದಾಗ ಶೀತಲ್ ಎದ್ದು ನಿಂತು, ಹಾಂ ಹೋಗೋಣ ಎಂದಳು.
ಇನ್ನೂ ಸ್ವಲ್ಪ ಹೊತ್ತು ಕುಳಿತುಕೊಳ್ಬಹುದು ಅಲ್ವಾ ಎಂದು ಎದ್ದು ನಿಂತಿದ್ದ ಶೀತಲಾಳನ್ನು ನೋಡಿ ಅಶ್ವಿನ್ ಹೇಳಿದ. ಶೀತಲ್ ಮತ್ತೆ ಕೆಳಗೆ ಕುಳಿತು ಅಶ್ವಿನ್ನನ್ನು ಒಮ್ಮೆ ನೋಡಿ ಮತ್ತೆ ನೆಲ ನೋಡುತ್ತಾ ಕುಳಿತಳು. ಅಶ್ವಿನ್ ಮುಂದೆ ನೋಡುತ್ತಾ, ನಾನು ನಿನ್ನನ್ನು ಒಂದು ವಿಷಯ ಕೇಳಬಹುದಾ ಎಂದ. ಶೀತಲ್, ಹಾ ಕೇಳಿ ಎಂದಳು. ಅಶ್ವಿನ್, ನಿನ್ನನ್ನು ನೀನು ಅದು ಹೇಗಿಷ್ಟು ಕಂಟ್ರೋಲ್ ಮಾಡ್ಕೊಳ್ತಾ ಇದೀಯಾ ಎಂದ. ಅಷ್ಟರಲ್ಲಿ ಹಾದು ಹೋಗುತ್ತಿದ್ದ ಹುಡುಗಿಯೊಬ್ಬಳು ಮುಗುಳ್ನಗುತ್ತಾ ಶೀತಲ್ಗೆ ದೀಪಾವಳಿಯ ಶುಭಾಶಯಗಳು ಎಂದಳು. ಅದೇ ರೀತಿ ಶೀತಲ್ ಕೂಡ ನಗುತ್ತಾ ಆ ಹುಡುಗಿಗೆ ದೀಪಾವಳಿಯ ಶುಭಾಶಯಗಳು ಎಂದು ವಿಶ್ ಮಾಡಿದಳು. ಆ ಹುಡುಗಿ ಒಳಗೆ ಹೋದ ತಕ್ಷಣ ಅಶ್ವಿನ್ ಶೀತಲ್ ಎಂದು ಮಧುರವಾಗಿ ಕರೆದ. ಶೀತಲ್, ದಯವಿಟ್ಟು ಏನೂ ಹೇಳ್ಬಿಡಿ, ನಿಮ್ಮ ಮಾತುಗಳನ್ನ ಈಗ ನನಗೆ ನಿಭಾಯಿಸೋಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಎಲ್ಲ ರೀತಿಯಲ್ಲಿ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಂಡು ಭಾವಶೂನ್ಯಳಾಗಿ ಬದುಕ್ತಾ ಇದ್ದೀನಿ ಅಸಹಾಯಕ ದನಿಯಲ್ಲಿ ಹೇಳಿದಳು. ಅಶ್ವಿನ್ ಆಳವಾಗಿ ಉಸಿರು ಬಿಡುತ್ತಾ, ನನ್ನ ಮನಸ್ಸು ನಿನ್ನಲ್ಲೇ ಸಿಲುಕಿಕೊಂಡ್ಬಿಟ್ಟಿದೆ, ನೀನಿಲ್ಲದೆ ಈ ಜೀವನ ಸುಮ್ಮನೆ ನಡೀತಾ ಇರೋಂತೆ ಭಾಸ ಆಗ್ತಿದೆ ನನಗೆ ಎಂದು ಹೇಳಿದ. ಶೀತಲ್ ತಕ್ಷಣ ಎದ್ದು ನಿಂತು, ನಾನು ಹೊರಡ್ತೀನಿ ಎಂದಳು. ಅಶ್ವಿನ್, ನಾನು ಕೂಡ ಹೊರಡ್ತೀನಿ ಶೀತಲ್, ಆದರೆ ಈಗಲ್ಲ ಎಂದಾಗ, ಇಲ್ಲ ನಾನು ಹೋಗ್ತೀನಿ ಎಂದು ಶೀತಲ್ ಮುಂದೆ ಹೆಜ್ಜೆ ಹಾಕಿದಳು. ದೇವಸ್ಥಾನದಿಂದ ಹೊರಬಂದ ಶೀತಲ್ಗೆ ಅಶ್ವಿನ್ ಹೇಳಿದ, ಶೀತಲ್ ಪ್ಲೀಸ್, ಕನಿಷ್ಠ ಪಕ್ಷ ನಮಗಿರೋ ಸಮಯದವರೆಗೆ ನನ್ನ ಜೊತೆ ಇರು ಬೇಡಿಕೊಂಡ. ಮುಂದೆ ಸಾಗುತ್ತಿದ್ದಂತೆ ಶೀತಲಾಳ ಹೆಜ್ಜೆಗಳು ನಿಂತವು. ತನ್ನ ಮನದ ಬೇಗೆಯನ್ನು ನಿಯಂತ್ರಿಸುತ್ತಾ ಶೀತಲ್ ಅವನತ್ತ ತಿರುಗಿ ಹೇಳಿದಳು, ಸಮಯ ನಿಂತು ಹೋಗಲ್ಲ ಸರ್, ಅದೆಷ್ಟೇ ಹೊತ್ತಾದರೂ ನಾನು ನೀವು ದೂರ ಆಗಲೇಬೇಕು ನೊಂದಂತೆ ಹೇಳಿದಳು. ಅಶ್ವಿನ್ ಶೀತಲ್ ಕಡೆಗೆ ಹೆಜ್ಜೆ ಹಾಕುತ್ತಾ, ಪ್ಲೀಸ್ ಹಾಗೆಲ್ಲ ಹೇಳ್ಬೇಡ ಎಂದ. ಶೀತಲ್ ತೇವಗೊಂಡ ಕಣ್ಣುಗಳೊಂದಿಗೆ, ನಾನು ಹೇಳ್ದೇ ಇದ್ರೂ ಅದೇ ನಿಜ ಎಂದಳು. ಅಶ್ವಿನ್ ತನ್ನದೇ ಆದ ನೋವಿನೊಂದಿಗೆ ಹೋರಾಡುತ್ತಾ, ನನಗದನ್ನು ನಿಭಾಯಿಸೋಕೆ ಸಾಧ್ಯ ಇಲ್ಲ, ಯಾಕಂದರೆ ನಾನು ಹೆಚ್ಚು ಪ್ರಯತ್ನಿಸ್ತಾ ಇದ್ದೀನಿ, ನನಗೆ ಅಗತ್ಯ ಹೆಚ್ಚು ಅನ್ನಿಸ್ತಾ ಇದೆ ನಿನ್ನ ಸನಿಹ ತನ್ನ ಮಾತುಗಳನ್ನು ಒತ್ತಿ ಹೇಳುತ್ತಾ, ನಿಮ್ಮ ಎಂದು ಮಾತನ್ನು ನಿಲ್ಲಿಸಿದ. ಅವನ ಮಾತುಗಳನ್ನು ಕೇಳಿದ ಶೀತಲ್ ಭಾವುಕಳಾದಳು. ಅಶ್ವಿನ್ಗೆ ಅವಳನ್ನು ಅಪ್ಪಿಕೊಳ್ಳಬೇಕು ಅನಿಸಿತ್ತು. ಇದ್ದಕ್ಕಿದ್ದಂತೆ ಆ ಸ್ಥಳದಲ್ಲಿದ್ದ ಎಲ್ಲರೂ ಅವರಿಬ್ಬರಿಂದಲೂ ದೂರವಾದರು. ತನ್ನ ಮುಷ್ಟಿಯನ್ನು ಬಿಗಿದುಕೊಂಡು ಶೀತಲ್ ಕಣ್ಣು ಮುಚ್ಚಿದಳು ಮತ್ತು ಇಲ್ಲಿಯವರೆಗೆ ತಡೆಹಿಡಿಯಲಾಗಿದ್ದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು.
ಅವಳು ಹಿಂತಿರುಗಿ ನೋಡಿದಾಗ ಅಶ್ವಿನ್ ಸಹ ತನ್ನ ಕಣ್ಣುಗಳಲ್ಲಿ ಪ್ರೀತಿಯ ಸಾಗರದೊಂದಿಗೆ ಅವಳನ್ನು ನೋಡುತ್ತಿದ್ದನು. ಶೀತಲ್ ಎರಡು ಹೆಜ್ಜೆ ಅವನ ಕಡೆ ಇಟ್ಟಾಗಲೇ ಅವರಿಬ್ಬರ ಏಕಾಗ್ರತೆಯನ್ನು ಮುರಿಯುವಂತೆ ಶೀತಲ್ ಎಂಬ ಧ್ವನಿ ಬಂದಿತ್ತು. ಧ್ವನಿ ಬಂದ ಕಡೆ ತಿರುಗಿದಾಗ ಅಲ್ಲಿ ಶೀತಲಾಳ ಚಿಕ್ಕಪ್ಪ ಅನಿಲ್ ಮತ್ತು ಅವಳ ತಮ್ಮ ಅಕ್ಷತ್ ನಿಂತಿದ್ದರು. ಅನಿಲ್ ಮುಗುಳು ನಗುತ್ತಾ ಅವಳ ಬಳಿ ಬಂದು, ಪೂಜೆಗೆ ಸಮಯ ಆಯಿತು ಮಗು, ನಿಮ್ ಚಿಕ್ಕಮ್ಮ ಕಾಯ್ತಾ ಇರ್ತಾಳೆ ಎಂದರು. ಶೀತಲ್ ಕಾರಿನ ಬಳಿ ನಿಂತಿದ್ದ ಅಶ್ವಿನ್ ಕಡೆ ನೋಡಿದಾಗ ಅವನು ತನ್ನ ದೃಷ್ಟಿಯನ್ನು ಬೇರೆಡೆಗೆ ತಿರುಗಿಸಿದ. ಕಾಲವು ತಾವು ಭೇಟಿಯಾಗುವುದನ್ನು ಇಷ್ಟಪಡುವುದಿಲ್ಲ ಎಂದು ಇಬ್ಬರಿಗೂ ಅರ್ಥವಾಗಿತ್ತು. ಆ ಕ್ಷಣ ಇಬ್ಬರ ಹೃದಯವು ಮೌನವಾಗಿ ರೋದಿಸಿತ್ತು. ಒಮ್ಮೆ ಅಶ್ವಿನ್ ಕಡೆ ನೋಡಿದ ಶೀತಲ್ ಅಲ್ಲಿ ಅನಿಲ್ ಅವರ ಕಡೆಗೆ ನಡೆದಾಗ ಅಶ್ವಿನ್ ಅದೇ ಸ್ಥಿತಿಯಲ್ಲಿ ನಿಂತಿದ್ದ. ಶೀತಲ್ ಚಿಕ್ಕಪ್ಪನ ಬೈಕ್ ಮೇಲೆ ಕುಳಿತಾಗ ಅಶ್ವಿನ್ ಕಾರನ್ನು ಒರಗಿಕೊಂಡು ತನ್ನ ಎರಡೂ ಕೈಗಳನ್ನು ಎದೆಯ ಮೇಲೆ ಕಟ್ಟಿ ಮುಖವನ್ನು ಇನ್ನೊಂದು ಕಡೆ ತಿರುಗಿಸಿ ನಿಂತಿದ್ದ. ಈ ಸಮಯದಲ್ಲಿ ಅನಿಲ್ ಅವರ ಕಣ್ಣುಗಳು ಅಶ್ವಿನ್ ಮೇಲೆ ಬಿದ್ದವು. ಆದರೆ ಅಶ್ವಿನ್ ಅದರ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಶೀತಲ್ ಅನಿಲ್ ಜೊತೆಗೆ ಹೊರಟು ಹೋದಳು. ಅಶ್ವಿನ್ ಎಂದಿನಂತೆ ಮತ್ತೊಮ್ಮೆ ಶೀತಲ್ ಕಾರಣವಾಗಿ ನೊಂದುಕೊಂಡನು. ಅವನಿಗೆ ಯಾಕೋ ಆ ಸ್ಥಳದಿಂದ ಕಾಲ್ತೆಗೆಯಲು ಮನಸ್ಸಾಗಲಿಲ್ಲ. ಅಲ್ಲೇ ಕಾರಿಗೆ ಒರಗಿ ನಿಂತೇ ಇದ್ದ. ಶೀತಲ್ ಮನೆಗೆ ಬಂದ ಕೂಡಲೇ ಎಲ್ಲರೂ ಒಟ್ಟಾಗಿ ಪೂಜೆ ಮುಗಿಸಿ ಪಟಾಕಿ ಸಿಡಿಸಿದರು. ಶೀತಲ್ ಮುಖದಲ್ಲಿ ಇದ್ದ ನಗು ಅವಳ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಒಮ್ಮೆಯೂ ಬಹಿರಂಗಪಡಿಸಲಿಲ್ಲ. ಅವಳು ನಿರಂತರವಾಗಿ ಎಲ್ಲರೊಂದಿಗೂ ಸಂತೋಷವಾಗಿದ್ದಳು. ಆದರೆ ಅಶ್ವಿನ್ ಇನ್ನೂ ದೇವಸ್ಥಾನದ ಹೊರಗೆಯೇ ನಿಂತಿದ್ದ. ಶೀತಲ್ ತನ್ನ ಮಲಗುವ ಕೋಣೆಗೆ ಹೋದಾಗ ರಾತ್ರಿ 1 ಗಂಟೆಯಾಗಿತ್ತು. ಅವಳು ಕಂಪಿಸುತ್ತಿದ್ದ ತನ್ನ ಫೋನನ್ನು ನೋಡಿದಳು. ಪರದೆಯ ಮೇಲೆ ಅಶ್ವಿನ್ ಹೆಸರನ್ನು ನೋಡಿದಾಗ ಶೀತಲ್ ಮನದಲ್ಲಿ ಒಮ್ಮೆಲೆ ಕೋಲಾಹಲವೆದ್ದಿತು. ಆದರೆ ಮನವನ್ನು ನಿಗ್ರಹಿಸಿಕೊಂಡು ಫೋನನ್ನು ಸೈಲೆಂಟ್ ಮಾಡಿ ಇಟ್ಟು ಹಾಸಿಗೆಯ ಮೇಲೆ ಮಲಗಿದಳು. ಆ ರಾತ್ರಿ ಶೀತಲಾಳ ಫೋನು ಲೆಕ್ಕವಿಲ್ಲದಷ್ಟು ಬಾರಿ ರಿಂಗಾಯಿತು. ಆದರೆ ಅವಳು ಒಮ್ಮೆಯೂ ಫೋನ್ ಸ್ವೀಕರಿಸಲಿಲ್ಲ. ಅವಳಿಗೆ ತಿಳಿದಿತ್ತು ತಾನು ಅವನನ್ನು ಅವಾಯ್ಡ್ ಮಾಡಿದಷ್ಟು ಅವನು ತನ್ನಿಂದ ವಿಮುಖನಾಗುತ್ತಾನೆ ಎಂದು ಮತ್ತು ಮನದ ನೋವನ್ನು ನುಂಗಿಕೊಂಡು ಹಾಗೆಯೇ ನಡೆದುಕೊಳ್ಳುತ್ತಿದ್ದಳು.
ಅಶ್ವಿನ್ ರಾತ್ರಿ 1 ಗಂಟೆಯವರೆಗೆ ಅದೇ ದೇವಸ್ಥಾನದ ಹೊರಗೆ ನಿಂತಿದ್ದ, ಸಮಯದ ಪರಿವೆಯೇ ಇಲ್ಲದೆ. ಮೈ ಸ್ವಲ್ಪ ನಡುಗುವಂತೆ ಅನಿಸಿದಾಗ ಅವನಿಗೆ ತನ್ನ ಸ್ಥಿತಿಯ ಅರಿವಾಗಿತ್ತು. ದೀರ್ಘವಾದ ಉಸಿರೊಂದನ್ನು ಬಿಟ್ಟು ತುಟಿ ಮೇಲೆ ನೋವಿನ ನಗುವೊಂದನ್ನು ಅರಳಿಸಿ ಕಾರಿನ ಒಳಗೆ ಬಂದು ಕುಳಿತನು. ಶೀತಲ್ ಅಲ್ಲಿ ಇರಲಿಲ್ಲ. ಆದರೆ ಅವನ ಮನದಲ್ಲಿ ಅವಳು ಅವನ ಪಕ್ಕವೇ ಇದ್ದಂತೆ ಫೀಲ್ ಮಾಡುತ್ತಿದ್ದ. ಅಂದು ಆ ಸ್ಥಳ ಅವನಿಗೆ ಬಹಳ ಮಹತ್ವದ್ದಾಗಿತ್ತು. ತುಸು ಸಮಯ ಹಾಗೆಯೇ ಕುಳಿತಿದ್ದವನು ನಂತರ ಅಲ್ಲಿಂದ ಹೊರಟು ಹೋದನು. ಮನೆಯಿಂದ ಅನೇಕ ಕರೆಗಳು ಬಂದಿದ್ದವು. ಆದರೆ ಅಶ್ವಿನ್ಗೆ ಉತ್ತರಿಸಲು ಮನಸ್ಸಿರಲಿಲ್ಲ. ಆದ್ದರಿಂದ ಅವನು ತಾಯಿ ಸುಮಂಗಲಾರಿಗೆ ಸಂದೇಶವೊಂದನ್ನು ಕಳುಹಿಸಿದ್ದನು. ಸಂಭಾಷಣೆ ಅಪೂರ್ಣವಾಗಿತ್ತು ಮತ್ತು ಇದು ಅಶ್ವಿನ್ಗೆ ಮತ್ತೆ ಮತ್ತೆ ನೋವು ಕೊಡುತ್ತಿತ್ತು. ಆದ್ದರಿಂದ ಅವನು ಶೀತಲ್ಗೆ ಪದೇ ಪದೇ ಕಾಲ್ ಮಾಡಲು ತೊಡಗಿದ್ದನು. ಕಾರಿನಲ್ಲಿ ಕುಳಿತವನು ಅವಳಿಗೆ ಕರೆ ಮಾಡುತ್ತಾ ಹಾಗೆಯೇ ನಿದ್ರೆಗೆ ಜಾರಿದ್ದನು. ಹಾಗೆ ಶೀತಲ್ ಕೂಡ ಕಣ್ಣ ಮುಂದೆ ಮೂಡುತ್ತಿದ್ದ ಬೆಳಕನ್ನು ಕಂಡು ತಲೆದಿಂಬಿಗೆ ಕಣ್ಣೀರಿನ ಅಭಿಷೇಕ ಮಾಡಿದ್ದಳು. ಬೆಳಿಗ್ಗೆ ಶೀತಲ್ ಕಣ್ಣು ತೆರೆದಾಗ ಅವಳ ಕೈ ನೇರವಾಗಿ ಫೋನ್ ಕಡೆಗೆ ಹೋಯಿತು. ಅದು ಬ್ಯಾಟರಿ ಕಡಿಮೆಯಾದ ಕಾರಣ ಸ್ವಿಚ್ ಆಫ್ ಆಗಿತ್ತು. ರಾತ್ರಿ ಸರಿಯಾಗಿ ನಿದ್ರೆಯಿಲ್ಲದ ಕಾರಣ ಶೀತಲ್ಗೆ ಕಣ್ಣು ಬಿಡಲೇ ಕಷ್ಟವಾಗಿತ್ತು. ಶೀತಲ್ ಅರ್ಧ ತೆರೆದ ಕಣ್ಣುಗಳೊಂದಿಗೆ ಫೋನನ್ನು ಚಾರ್ಜ್ ಮಾಡಲು ಇಟ್ಟಳು. ನಂತರ 2 ನಿಮಿಷಗಳ ಕಾಲ ಕಾದ ನಂತರ ಅದನ್ನು ಆನ್ ಮಾಡಿದಳು. ಅಶ್ವಿನ್ ಕಡೆಯಿಂದ 18 ಮಿಸ್ಡ್ ಕಾಲ್ಗಳು ಬಂದಿದ್ದವು. ಶೀತಲ್ ಧೈರ್ಯ ತಂದುಕೊಂಡು ಮತ್ತೆ ಕರೆ ಮಾಡಿದಳು. ಆದರೆ ಮೊದಲ ರಿಂಗ್ನಲ್ಲಿಯೇ ಅವಳ ಕಾಲ್ ಕಟ್ಟಾಗಿತ್ತು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.